ಎಲ್ಲರೂ ನಮ್ಮ ಸದಸ್ಯರು ಡೀಟೇಲ್ ಆಗಿ ಹೇಳ್ಬಿಟ್ಟಿದ್ದಾರೆ. ನಮ್ಮ ನ್ಯಾಯಸಮ್ಮತವಾದ ಬೇಡಿಕೆಗಳಿಗಾಗಿ ನಾವು ಇವತ್ತಿನ ದಿವಸ ಏನು ಪ್ರತಿಭಟನೆ ಏನು ಮಾಡ್ತಾ ಇದ್ದೀವಿ. ಈಗಾಗಲೇ ಈ ಕುರಿತು ಮಾನ್ಯ ಜಿಲ್ಲಾಧಿಕಾರಿಗಳು ಸರ್ಕಾರದ ಗಮನವನ್ನು ಸೆಳೆದಿದ್ದಾರೆ. ಸರ್ಕಾರದ ಮಟ್ಟದಲ್ಲಿ ಈ ವಿಷಯನ ಚರ್ಚೆ ಮಾಡ್ತಾ ಇದೆ. ಈಗಾಗಲೇ ನಿನ್ನೆಯೂ ಸಹ ನಮ್ಮ ಪೌರಾಡಳಿತ ಸಚಿವರು ನಿಮ್ಮ ಬೇಡಿಕೆಗಳನ್ನ ಏನದಾವು ಅನ್ನೋದ್ರ ಬಗ್ಗೆ ಅಧಿಕಾರಿಗಳೊಂದಿಗೆ ಮತ್ತು ಸಂಘದ ಪದಾಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಅದನ್ನ ನಾನು ಈಡೇರಿಸ್ತೀನಿ ಅಂತೇಳಿ ಮೌಖಿಕವಾಗಿ ತಿಳಿಸಿದ್ದು ತಮಗೆಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಈಗ ಏನಾಗಿದೆ ಅಂತಂದ್ರೆ, ನಿನ್ನೆ ಮಧ್ಯಾಹ್ನ ಒಂದು ಸಾಹೇಬ್ರು ಫೋನ್ ಮಾಡಿದ್ರು, MLA ಸಾಹೇಬ್ರು, ಯಾಕೆ ಹಿಂಗೆ ಅಂತೇಳಿ ಕೇಳಿದ್ರು. ತಾವು ಈಗಾಗಲೇ ಅವ್ರಿಗೂ ಸಹ ಮನವಿ ಕೊಟ್ಟಿದ್ದೀರಿ. ಅದನ್ನು ನಾನು ಸಾಹೇಬ್ರಿಗೆ ನೆನಪಿಸಿದಾಗ ನಾನು ಇಲ್ಕಲಿಗೆ ಬರುವುದಿಲ್ಲ, ಈಗ ನಾನು ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಸಂಬಂಧಿಸಿದ ಸಚಿವರ ಕಡೆ ಹೋಗ್ತೀನಿ. ಹೋಗಿ ಎಲ್ಲ ಪೌರ ನೌಕರರ, ಪೌರ ಕಾರ್ಮಿಕರ ಹಾಗೂ ಪೌರ ನೌಕರರ ಏನು ನ್ಯಾಯಸಮ್ಮತವಾದ ಬೇಡಿಕೆಗಳದಾವ ಅದನ್ನ ಈಡೇರಿಸಲಿಕ್ಕೆ ನಾನು ಒತ್ತಾಯ ಮಾಡ್ತೀನಿ ಮತ್ತು ಈಡೇರಿಸುವ ಒಂದು ಏನು ಕ್ರಮ ತಗೋಬೇಕು ಅದನ್ನ ತಗೋತೀನಿ ಅಂತೇಳಿ ನಿನ್ನೆ ಸಾಹೇಬರು ಹೇಳಿದ್ರು. ಅದ್ರ ಜೊತೆ ಜೊತೆಗೆ ತಮಗೂ ಸಹ ಒಂದು ನೈತಿಕ ಬೆಂಬಲವನ್ನ ಕೊಡ್ರಿ, ಅವ್ರಿಗೂ ಯಾವುದೇ ತೊಂದರೆ ಆಗ್ಲಾರ್ದಂಗ ನೋಡ್ಕೊಳ್ರಿ ನೀವು ನಿಮ್ಮ ನಗರಸಭೆಯ ಎಲ್ಲ ಸದಸ್ಯರು ಅಂತ ಹೇಳಿ ಒಂದು ಸಾಹೇಬರು ಸೂಚನೆಯನ್ನು ಕೊಟ್ಟಿದ್ರು. ಅದೇ ಪ್ರಕಾರ ನಾನು ನಿನ್ನೆ ತಮ್ಮೊಂದಿಗೆ ಚರ್ಚಿಸಿ ಅದೇನು ಮನವಿ ಪತ್ರ ಇತ್ತು ಅದನ್ನು ಸಹ ನಾವು ಸೆಂಡ್ ಮಾಡಿದ್ದೀವಿ. ಅದ್ರ ಜೊತೆ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಬೆಳಿಗ್ಗೆ VC ಮಾಡಿ ಎಲ್ಲರಿಗೂ ತಾವು ಹೇಳ್ರಿ, ಅವ್ರಿಗೆ ಒಂದು ಭರವಸೆಯನ್ನು ಕೊಡ್ರಿ ಮತ್ತು ಅವ್ರಿಗೆ ಕೆಲಸಕ್ಕೆ ಕರೀರಿ. ಯಾಕಂತಂದ್ರೆ ನಮ್ದು ಇಸೆನ್ಷಿಯಲ್ ಡ್ಯೂಟಿ ಅಂದ್ರೆ ನಮ್ದು ಬಹುಮುಖ್ಯವಾದ ಕೆಲಸ. ನಾವು ಮಾಡ್ಲಿಲ್ಲ ಅಂತಂದ್ರೆ ಬೇರೆಯವ್ರು ಯಾರು ಮಾಡಂಗಿಲ್ಲ, ಅದನ್ನ ಅಲ್ಟರ್ನೇಟಿವ್ ಇಲ್ಲ ಅದಕ್ಕೆ. ಸೊ ಅದಕ್ಕೆ ಒಂದು ರಿಕ್ವೆಸ್ಟ್ ಮಾಡ್ಕೋರಿ, ಅವರ ನ್ಯಾಯಸಮ್ಮತವಾದಂತಹ ಬೇಡಿಕೆಗಳನ್ನ ಸರ್ಕಾರ ಗಮನ ಸೆಳೆದು ಅವರಿಗೆ ಅದನ್ನ ಕೊಡಿಸುವಂತಹ ಕೆಲಸ ನಾವೆಲ್ಲರೂ ಮಾಡೋಣ. ಅವ್ರಿಗೆ ಆದಷ್ಟು ಬೇಗ ಮುಷ್ಕರವನ್ನು ಬಿಟ್ಟು ಕೆಲಸಕ್ಕೆ ಬರ್ಲಿ, ಅವರೆಲ್ಲರೂ ಕೆಲಸ ಮಾಡ್ಲಿ. ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಆಗಿರ್ಬೋದು, ಆಡಳಿತದ ಹಿತದೃಷ್ಟಿಯಿಂದ ಆಗಿರ್ಬೋದು, ಶಾಲಾ ಕಾಲೇಜ್ ವಿದ್ಯಾರ್ಥಿಗಳಿಗೆ ನಾವು ಬರ್ತ್ ಸರ್ಟಿಫಿಕೇಟ್ ಕೊಡುವಂತದ್ದು ವಿಷಯ ಆಗಿರಬಹುದು, ಇನ್ನೇ ಇತರೆ ಬಹಳಷ್ಟು ಕೆಲಸಗಳನ್ನ ನಾವು ಅರ್ಧದಷ್ಟು ಕೆಲಸಗಳನ್ನ ಎಲ್ಲ ಸರ್ಕಾರಿ ಇಲಾಖೆಗಳಿಗಿಂತನೂ ಅರ್ಧ ಎಷ್ಟು ಟೋಟಲ್ ಸರ್ಕಾರ ಇಲಾಖೆಗಳದಾವ ಅದಕ್ಕಿಂತ ಅದರ ಅರ್ಧದಷ್ಟು ಕೆಲಸಗಳನ್ನ ನಾವೇ ನಮ್ಮ ಇಲಾಖೆಯಿಂದ ನಾವು ಮಾಡ್ತೀವಿ, ಅದನ್ನ ತಾವೇ ಮಾಡ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ಈಗಾಗಲೇ ನಮ್ಮ ಸುರೇಶನ ಜಂಗ್ಲಿಯವರಾಗಿರ್ಬೋದು, ನಮ್ಮ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ಬೋದು, ನಮ್ಮ ಅಮೃತನ ಬಿಜ್ಜಳವರಾಗಿರ್ಬೋದು, ಎಲ್ಲರೂ ತಮಗೆ ಹೇಳಿದ್ರು ನಾವು ಯಾವ ರೀತಿ ನಿಮ್ಗೆ ಬೆಂಬಲ ಕೊಡ್ತೀವಿ ಅಂತೇಳಿ. ಅಲ್ಲದೆ ಸಾರ್ವಜನಿಕರು ಸಹ ನಿಮ್ಗೆ ಬೆಂಬಲ ಕೊಡ್ತಾ ಇದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಅವರು ಪ್ರಸ್ತಾಪ ಮಾಡಿದ್ರು. ಇದನ್ನೆಲ್ಲ ಮನದಟ್ಟಾಗಿ ಇಟ್ಕೊಂಡು ತಾವು ಆದಷ್ಟು ಬೇಗ ಇವ ಮುಷ್ಕರವನ್ನು ಕೈಬಿಟ್ಟು ಕೆಲಸಕ್ಕೆ ಬರ್ರಿ, ನಾವು ನೀವು ಕೂಡಿ ಕೆಲಸ ಮಾಡೋಣ, ಸಾರ್ವಜನಿಕರಿಗೆ ಒಳಿತಾಗುವಂತ ಕೆಲಸ ಮಾಡೋಣ. ಜೊತೆ ಜೊತೆಗೆ ನಾವು ಕೆಲಸ ಮಾಡೋದನ್ನ ನೋಡಿ ಅದನ್ನ ಈಗಾಗಲೇ ಎಲ್ಲ ಸಾರ್ವಜನಿಕರೂ ಮೆಚ್ಕೊಂಡಿದ್ದಾರೆ ತಮ್ಮನ್ನ, ತಾವು ಯಾವ ರೀತಿ ದೈನಂದಿನ ಜೀವನದಲ್ಲಿ ನೀವು ನಿಮ್ದು ಪಾತ್ರ ಎಷ್ಟು ಮುಖ್ಯ ಐತಿ ಅನ್ನೋದ್ರ ಬಗ್ಗೆ. ಅದಕ್ಕೆ ಅವರು ಸಹ ನಮಗೆ ಸಹಕಾರ ಕೊಡ್ತಾರ, ಬೆಂಬಲನೂ ಕೊಡ್ತಾರ. ಅದಕ್ಕೆ ತಾವು ಆದಷ್ಟು ಬೇಗ ಮುಷ್ಕರವನ್ನು ಬಿಟ್ಟು ಕೆಲಸಕ್ಕೆ ಬರ್ರಿ ಅಂತೇಳಿ ಈ ವೇದಿಕೆ ಮೂಲಕ ತಮ್ಗೆಲ್ಲರಿಗೆ ನಾನು ಒಂದು ವಿನಂತಿ ಮಾಡ್ಕೊಂತೇನೆ.